திருச்சிற்றம்பலம் அருள்பரம் ஜோதி தனிப்பெரும் கருணையே திருச்சிற்றம்பலம் ಗುರುವೀ ಶರಣಂ ನಮ ಶಿವಾಯ ನಮ ಶಿವಾಯ ನಮ ಶಿವಾಯ್ ಶ್ರೀ ಗುರುಮನೆಯಲ್ಲಿ ಆಟಿ ಮಾಸದ ಹನ್ನೊಂದನೇ ದಿನ ಹನ್ನೊಂದನೇ ದಿನದ ಧರ್ಮರಕ್ಷಾ ಯಜ್ಞ ಧರ್ಮರಕ್ಷ ಯಜ್ಞದಿಂದ ಪ್ರಪಂಚಕ್ಕೆ ಏನು ಜ್ಞಾನ ಬಿಂದನ್ನು ಕರುಣಿಸ್ತೀರಿ ಅಂತೇಳಿ ಪ್ರಪಂಚಕ್ಕೆ ಯಾವ ರೀತಿ ಜ್ಞಾನ ಬಿಂದುವನ್ನು ಹಂಚಬಹುದು ಎಂಬ ಸ್ಥಿತಿ ಜ್ಞಾನದ ವಿಚಾರಗಳು ಧರ್ಮರ ಶಜ್ಞೆ ಮುಗಿಸಿ ಲೋಕದ ಉದ್ಧಾರಕ್ಕೆ ಬೇಕಾಗಿ ಯಾವುದೋ ಒಂದೆರಡು ವಿಷಯವನ್ನು ಪ್ರಕೃತಿಗೆ ಸಂಬಂಧಪಟ್ಟು ಕಾಲದಕ್ಕೆ ಸಂಬಂಧಪಟ್ಟು ಆ ತಾಯಿಯ ಅನುಗ್ರಹದಂತೆ ಹೇಳುವಂಥ ವಿಚಾರ ಇಲ್ಲಿ ಇದಕ್ಕೆ ಏನು ಹೇಳ್ತಾರೆ ಅರುಳು ವಾಕ್ ಅಂತೇಳಿ ಅಂತ ಹೇಳಿದರೆ ಪ್ರಕೃತಿಯ ಮಾತುಗಳು ಅಂತೇಳಿ ಪ್ರತಿಯೊಬ್ಬರು ಪ್ರತಿಯೊಬ್ಬ ಎಲ್ಲ ಜೀವರಾಶಿಗಳು ಅದರಲ್ಲಿ ಮಾನವ ಜೀವರಾಶಿ ಈ ಮಾನವ ಜೀವರಾಶಿಯನ್ನು ಮಾತ್ರ ನಾವು ಮಾತಾಡಲಿಕ್ಕೆ ಸಾಧ್ಯ ಬೇರೆ ಯಾವುದು ಮಾತಾಡ್ಲಿಕ್ಕೆ ಸಾಧ್ಯ ಇಲ್ಲ ಕಾರಣ ಏನು ಮನುಷ್ಯರತ್ರ ಮನುಷ್ಯರೇ ಮಾತಾಡಬೇಕಲ್ವ ಮಾನವರ ಹತ್ರ ಮಾನವನೇ ಮಾತಾಡಬೇಕು ಮಾನವನಿಗೊಂದು ವಿಚಾರ ಅರ್ಥ ಆಗಬೇಕು ಅಂತೇಳಿದರೆ ಇನ್ನೊಬ್ಬ ಮಾನವನೇ ಮಾತಾಡಬೇಕು ಆದ ಕಾರಣ ಹೇಳೋದು ಪ್ರತಿಯೊಂದು ಮಾನವನಿಗೆ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಕಷ್ಟ ಬಂದೇ ಬರ್ತದೆ ಯಾವುದೋ ಒಂದು ರೀತಿಯಲ್ಲಿ ನೆಮ್ಮದಿರುವುದಿಲ್ಲ ಏನೆಲ್ಲ ಸಮಸ್ಯೆಗಳಿರುತ್ತದೆ ಸಮಸ್ಯೆಗಳಿಲ್ಲದ ಜೀವನಗಳಿರುವುದಿಲ್ಲ ಕಷ್ಟಗಳು ಇಲ್ಲದ ಜೀವನಗಳು ಇರಲಿಕ್ಕೆ ಸಾಧ್ಯನೇ ಇಲ್ಲ ಒಬ್ಬೊಬ್ಬರಿಗೆ ಒಂದೊಂದು ರೀತಿ ಆದರೆ ಎಲ್ಲರಿಗೂ ಒಂದಲ್ಲ ಒಂದು ರೀತಿಯ ನೋವು ದುಃಖ ಕಷ್ಟ ಸಮಸ್ಯೆಗಳು ಈ ರೀತಿಯಾದ ಅನೇಕ ವಿಚಾರಗಳು ಪ್ರತಿಯೊಬ್ಬರ ಜೀವನದಲ್ಲಿ ಇರುವುದೇ ನಾನು ಸಂತೋಷವಾಗಿದ್ದೇನೆ ಪರಿಪೂರ್ಣವಾಗಿದ್ದೇನೆ ಅಂತ ಹೇಳಲಿಕ್ಕೆ ಸಾಧ್ಯ ಅಲ್ಲ ಈ ಸಮಾಜದಲ್ಲಿ ಜೀವನ ಮಾಡುವವರಿಗೆ ಹೇಳೋದು ಭೌತಿಕ ಪ್ರಪಂಚದಲ್ಲಿ ಇರುವವರಿಗೆ ಹೇಳೋದು ಜ್ಞಾನ ಯಾರಿಗೆ ಬೇಕಾಗಿ ಭೌತಿಕ ಪ್ರಪಂಚಕ್ಕೆ ಬೇಕಾಗಿ ಆಧ್ಯಾತ್ಮಿಕ ಪ್ರಪಂಚಕ್ಕೆ ಬಂದರೆ ಜ್ಞಾನದ ಅವಶ್ಯಕತೆ ಇಲ್ಲ ತಾನಾಗಿ ಜ್ಞಾನವನ್ನು ಕಂಡುಕೊಳ್ಳಲಿಕ್ಕಾಗ್ತದೆ ಭೌತಿಕದಲ್ಲಿರುವವರಿಗೆ ಆಧ್ಯಾತ್ಮಿಕದವರು ಏನೋ ಒಂದು ವಿಷಯವನ್ನು ಮಾತಾಡ್ತಾರೆ ಅಷ್ಟೇ ಆದರೆ ಭೌತಿಕವು ಆಧ್ಯಾತ್ಮಿಕವು ಒಂದು ದಾಂಡ್ಯದ ಮುಖವಿದ್ದಾಗೆ ಭೌತಿಕ ಇಲ್ಲದೆ ಆಧ್ಯಾತ್ಮಿಕ ಇಲ್ಲ ಆದ ಕಾರಣ ಆಧ್ಯಾತ್ಮಿಕವೇ ಅತಿ ದೊಡ್ಡ ಭೌತಿಕ ಅಂತ ಹೇಳೋದು ಇದೆಲ್ಲ ಯಾಕೆ ಬೇಕಾಗಿ ಬರ್ತದೆ ಯಾವ ಕಾರಣಕ್ಕೆ ಬೇಕಾಗಿ ಈ ಕಷ್ಟಗಳೆಲ್ಲ ಬರ್ತದೆ ಅಂತೇಳಿದರೆ ಮಾನವ ಜನ್ಮ ಅಂತೇಳಿದರೆ ಸತ್ಯವನ್ನು ಅರಿತುಕೊಳ್ಳುವುದು ಯಾವಾಗ ಮಾನವ ಜನ್ಮ ಸತ್ಯವನ್ನು ಅರಿತುಕೊಳ್ಳಲಿಕ್ಕೆ ಪ್ರಯತ್ನ ಮಾಡುತ್ತದೋ ಆವಾಗ ಮುಕ್ತಿ ಎಂಬುದು ತನ್ನಿಂದ ತಾನಾಗಿ ಸಿಗ್ತದೆ ಮುಕ್ತಿ ಮೋಕ್ಷ ಅಲ್ಲ ಮುಕ್ತಿ ಮುಕ್ತಿ ಅಂತೇಳಿದರೆ ಮುಂದೆ ಕೂಡ ಮನುಷ್ಯನಾಗಿಯೇ ಹುಟ್ಟಿ ಬರುವುದು ಅದಕ್ಕೆ ಮುಕ್ತಿ ಅಂತ ಹೇಳೋದು ಮೋಕ್ಷ ಅಂತೇಳಿದರೆ ಅದು ಬರದೇ ಇರುವುದು ಪ್ರಕೃತಿ ಜೊತೆ ಒಂದಾಗುವುದು ಮತ್ತು ಅದು ಪ್ರಕೃತಿಯಾಗಿ ಕೊಡ್ತದೆ ಅದು ಮೋಕ್ಷ ಅದಷ್ಟು ಇಲ್ಲ ಅದೆಷ್ಟೋ ಜನ್ಮಗಳು ಬೇಕು ಅದೆಷ್ಟೋ ಜನ್ಮದ ಸತ್ಯದ ದಾರಿಯ ಪಯಣ ಇರಬೇಕು ಆ ಮೋಕ್ಷವನ್ನು ಕಂಡುಕೊಳ್ಬೇಕಾದ್ರೆ ಮುಕ್ತಿಯನ್ನು ಎಲ್ಲರಿಗೂ ಕಂಡುಕೊಳ್ಬೋದು ಅವರವರ ಸದ್ಗುಣಗಳಿಂದ ಅವರವರ ಅಂತರಾತ್ಮದ ಸೇವೆಯಿಂದ ಗುರು ಸೇವೆಯು ಭಗವಂತನ ಸೇವೆಯು ಸಮಾಜ ಸೇವೆಯು ಸೇವೆಯು ಅದು ಅವರವರ ಅಂತರಾತ್ಮ ಜ್ಞಾನಕ್ಕೆ ಬಿಟ್ಟಂಥ ವಿಚಾರ ಒಳ್ಳೆಯ ಸದ್ಗುಣ ಇದ್ದರೆ ಖಂಡಿತವಾಗಿಯೂ ಮುಂದಿನ ಜನ್ಮ ಅಂತ ಇದ್ದರೆ ಅದು ಮನುಷ್ಯ ಜನ್ಮವಾಗಿಯೇ ಬರ್ತದೆ ಮುಂದೆ ನಾವು ಮನುಷ್ಯ ಜನ್ಮವಾಗಿಯೇ ಬರಬೇಕು ಜೀವನದ ಸತ್ಯವನ್ನು ತಿಳಿಬೇಕು ಮನುಷ್ಯ ಜನ್ಮದ ಸತ್ಯವನ್ನು ತಿಳಿಬೇಕು ಅಂತೇಳಿ ಅನೇಕ ರೀತಿಯಲ್ಲಿ ಭಗವಂತ ಒಬ್ಬೊಬ್ಬರಿಗೆ ಒಂದೊಂದು ರೀತಿಯ ಸಮಸ್ಯೆಯನ್ನು ಕೊಟ್ಟ ಸಮಸ್ಯೆ ಕೊಟ್ಟದು ಯಾಕೆ ಸತ್ಯದ ದಾರಿಯನ್ನು ಕಂಡುಹಿಡಿ ಯಾವುದು ಸತ್ಯ ಅಂತ ತಿಳಿ ಗಂಡ ಸತ್ಯ ಅಲ್ಲ ಹೆಂಡತಿ ಸತ್ಯ ಅಲ್ಲ ಮಕ್ಕಳು ಸತ್ಯ ಅಲ್ಲ ಅಪ್ಪ ಸತ್ಯ ಅಲ್ಲ ಅಮ್ಮ ಸತ್ಯ ಅಲ್ಲ ನಿನ್ನ ದೇಹ ಸತ್ಯ ಅಲ್ಲ ಇಲ್ಲಿ ಯಾವುದು ಸತ್ಯ ಅಲ್ಲ ಸತ್ಯ ಅಂತ ಒಂದಿದೆ ಅದೆಲ್ಲವನ್ನು ಮಾಡ್ತಾ ಉಂಟು ಅದನ್ನು ತಿಳಿ ಅದನ್ನು ತಿಳಿದರೆ ನೀನು ಈ ಪ್ರಪಂಚಕ್ಕೆ ಬೇಕಾದವನು ಈ ಬ್ರಹ್ಮಾಂಡಕ್ಕೆ ಬೇಕಾದವನು ಈ ಮನುಕುಲಕ್ಕೆ ಬೇಕಾದವನು ಆದ ಕಾರಣ ಮಾನವ ಜನ್ಮ ಎಂಬುದು ನಮಗೆ ಸಿಕ್ಕಿದೆ ಎಂಬ ಒಂದು ಸತ್ಯದ ಅರಿವು ನಮ್ಮ ಒಳಗೆ ಆಗಬೇಕು ಕೇಳಲಿಕ್ಕೆ ಏನು ಐದು ನಿಮಿಷ ಕೇಳಲಿಕ್ಕೆ ಏನು ಐದು ನಿಮಿಷ ಹತ್ತು ನಿಮಿಷ ಇಪ್ಪತ್ತು ನಿಮಿಷ ಅರ್ಧ ಗಂಟೆ ಒಂದು ಗಂಟೆ ಮುನ್ನೂರು ಪೇಜ್ ಬುಕ್ ಸಾವಿರ ಪೇಜ್ ಬುಕ್ಕು ಗ್ರಂಥ ಈ ರೀತಿ ಅನೇಕ ವಿಚಾರಗಳಿದೆ ನೀವೆಲ್ಲ ಓದ್ಬೋದು ಕೇಳ್ಬೋದು ಎಲ್ಲ ಮಾಡ್ಬೋದು ಆದರೆ ಇದನ್ನು ಅನುಭವಿಸ್ಲಿಕ್ಕೆ ಸಾಧ್ಯ ಇಲ್ಲ ನಿಮ್ಮ ನಿಜ ಜೀವನದಲ್ಲಿ ಇದನ್ನು ಅನುಭವಿಸ್ಲಿಕ್ಕೆ ಸಾಧ್ಯ ಇಲ್ಲ ನಿಮ್ಮ ನಿಜ ಜೀವನದಲ್ಲಿ ನೀವು ಅನುಭವಿಸಬೇಕು ಅಂತ ಇದ್ದರೆ ಅದನ್ನು ನೀವು ತಿಳಿದರೆ ಮಾತ್ರ ನೀವು ಕಲ್ತರೆ ಮಾತ್ರ ಯಾರೋ ಒಬ್ಬರು ಗಾಡಿ ಓಡಿಸ್ತಾರೆ ನಾವು ಹಿಂದೆ ಕೂತ್ಕೊಳ್ಬೋದು ಆದರೆ ನಾವೇ ಗಾಡಿ ಓಡಿಸುವಾಗ ಹೇಗಿರ್ತದೆ ಹ್ಞೂ ಹಾಗೆ ನಮ್ಮ ಜೀವನದ ದಾರಿಯನ್ನು ನಾವೇ ಕಂಡುಕೊಳ್ಳಬೇಕು ಇನ್ನು ಗುರುವಿನ ಹತ್ರ ಬಂದರೆ ಕಷ್ಟ ಪರಿಹಾರ ಆಗ್ತದೆ ಹೇಳಿದ ಸಮಸ್ಯೆಗಳಿಗೆ ಉತ್ತರ ಸಿಗ್ತದೆ ಏನೋ ಒಂದು ಒಳ್ಳೆಯದಾಗ್ತದೆ ಅಂತೇಳಿ ಗುರು ದರ್ಶನಕ್ಕೆ ಬರಬಾರ್ದು ಗುರುವಿನ ಸೇವೆಗೂ ಬರಬಾರ್ದು ಗುರುವಿನ ಹತ್ರ ಬಂದರೆ ಏನು ಸಿಗ್ತದೆ ಆತ್ಮವಿಶ್ವಾಸ ಸಿಗ್ತದೆ ಗುರುವಿನ ಹತ್ರ ಬಂದರೆ ಏನು ಸಿಗ್ತದೆ ತನ್ನಂಬಿಕೆ ಬೆಳೀತದೆ ಗುರುವಿನ ಹತ್ರ ಬಂದರೆ ಏನು ಸಿಗ್ತದೆ ಆತ್ಮಜ್ಞಾನ ಸಿಗ್ತದೆ ಗುರುವಿನ ಹತ್ರ ಬಂದರೆ ಏನು ಸಿಗ್ತದೆ ನಿನ್ನನ್ನು ನಿನಗೆ ತಿಳಿಯಲಿಕ್ಕೆ ಆಗ್ತದೆ ಎಲ್ಲ ನಿನ್ನ ಒಳಗಿರುವ ವಿಚಾರವನ್ನೇ ಅವರ ಹೊರಗೆ ತರೋದು ಹೊರತು ಅವರನ್ನು ಸ್ಪೆಷಲ್ ಸೃಷ್ಟಿ ಮಾಡೋದಿಲ್ಲ ಯಾವುದೇ ಗುರುವಾದರೂ ಕೂಡ ನಿಮ್ಮ ನಿಮ್ಮ ಒಳಗೆ ಎಷ್ಟೆಷ್ಟು ಪ್ರತಿಭೆ ಉಂಟು ಆ ಪ್ರತಿಭೆಯನ್ನು ಮಾತ್ರ ಅವರು ಹೊರಗೆ ತರ್ತಾರೆ ಹೊರತು ಬೇರೆ ಏನು ಮಾಡೋದಿಲ್ಲ ಏಕಪ್ಪ ನಿನ್ನಿಂದ ಆಗ್ತದೆ ನಿನಿಂದ ಆಗ್ತದಪ್ಪ ಮಾಡು ಅಂತ ಹೇಳಿದರೆ ಆ ಮಾತ್ರ ಮೇಲೆ ನಂಬಿಕೆಯಿಂದ ಮಾಡಬೇಕು ಹಾಗೆಷ್ಟು ಎತ್ತರ ಹೋಗಿ ಮುಡ್ತದೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ ಆಗ ನಿಮ್ಮ ಜನ್ಮದ ಶಕ್ತಿಯನ್ನು ನೀವು ಅರ್ಥ ಮಾಡಿಕೊಳ್ತೀರಿ ಅವರವರ ಜನ್ಮಕ್ಕೊಂದು ಶಕ್ತಿ ಅಂತ ಉಂಟು ಅವರವರ ಜನ್ಮಕ್ಕೊಂದು ಅಂತ ಉಂಟು ಅವರವರ ಕರ್ಮಕ್ಕೆ ಋಣಕ್ಕೆ ತಕ್ಕಂತೆ ಪುಣ್ಯಕ್ಕೆ ತಕ್ಕಂತೆ ಪಾಪಕ್ಕೆ ತಕ್ಕಂತೆ ಜನ್ಮ ಪುಣ್ಯದಿಂದಲೂ ಬರ್ತದೆ ಪಾಪದಿಂದಲೂ ಬರ್ತದೆ ಗುರು ಸೇವೆ ಪುಣ್ಯದಿಂದಲೂ ಆಗ್ತದೆ ಪಾಪದಿಂದಲೂ ಆಗ್ತದೆ ಪಾಪ ಪುಣ್ಯ ಇಲ್ಲದೆ ಪ್ರಪಂಚ ಇಲ್ಲ ಪಾಪ ಪುಣ್ಯ ಇಲ್ಲದೆ ಜನ್ಮ ಇಲ್ಲ ನಾವು ಸ್ವಲ್ಪ ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಳ್ಬೇಕು ಆಗ ಜೀವನದಲ್ಲಿ ಏನು ಬಂದರೂ ಇದು ನಮಗೊಂದು ಸತ್ಯದ ಒಂದು ಅರಿವನ್ನು ಹೇಳ್ತದೆ ಒಂದು ಸತ್ಯದ ದಾರಿಯನ್ನು ತೋರಿಸ್ತದೆ ಈ ಕಷ್ಟ ಅಲ್ಲ ಯಾಕೆ ಬರೋದು ಒಂದು ಸತ್ಯದ ದಾರಿಯನ್ನು ಹುಡುಕ್ಲಿಕ್ಕೆ ಬೇಕಾಗಿ ನಮ್ಮ ಜನ್ಮದ ರಹಸ್ಯವನ್ನು ತಿಳಿಯಲಿಕ್ಕೆ ಬೇಕಾಗಿ ಒಂದು ಕಷ್ಟ ಬರುವಾಗ ನಾವು ಸ್ವಲ್ಪ ಯೋಚನೆ ಮಾಡಬೇಕು ಯಾಕೆ ಬೇಕಾಗಿ ಬಂತು ಯಾವ ಕಾರಣಕ್ಕೆ ಬೇಕಾಗಿ ಬಂತು ಅವರವರ ಸಮಸ್ಯೆಗಳನ್ನು ಒಬ್ಬನಿಗೆ ವಿಪರೀತ ಸಾಲವಾಗ್ತದೆ ಯಾಕೆ ಬೇಕಾಗಿ ರೀತಿ ಸಾಲ ಆಗ್ತಾ ಉಂಟು ನಾನು ಸಾಲ ಮಾಡ್ತಾ ಇದ್ದೇನಾ ಯಾಕೆ ಬೇಕಾಗಿ ಆಗ್ತಾ ಉಂಟು ಇದು ಅನ್ನ ತಪ್ಪ ಅಲ್ಲ ಪರಿಸ್ಥಿತಿ ಮಾಡ್ತಾ ಉಂಟ ಇದನ್ನು ನೀವು ಸ್ವಲ್ಪ ಸೂಕ್ಷ್ಮ ಸೂಕ್ಷ್ಮವಾಗಿ ಅರ್ಥ ಮಾಡ್ತಾ ಹೋದರೆ ನಿಮಗೆ ಆ ಸಾಲದ ಮೂಲ ಏನಂತ ಗೊತ್ತಾಗ್ತದೆ ಅಲ್ಲಿಂದ ಪುನಃ ನೀವು ತಿರುಗಿ ಹೊರಗೆ ಬರುವಾಗ ನಿಮ್ಮ ತಪ್ಪಿನ ಅರಿವು ನಿಮಗಾಗ್ತದೆ ಎಲ್ಲಿ ನೀವು ತಪ್ಪಿದ್ದೀರಿ ಎಲ್ಲಿ ನೀವು ಎಡವಿದ್ದೀರಿ ಹೇಳಿ ಇದು ಭಾಳ ಸೂಕ್ಷ್ಮ ಉದಾಹರಣೆ ಹೇಳಿದ್ದು ಆದರೆ ಪ್ರತಿಯೊಂದು ವಿಚಾರವೂ ನಿಮ್ಮ ಅಂತರಾತ್ಮ ನಿಮ್ಮ ಮನಸ್ಸಾಕ್ಷಿ ನಿಮಗೆ ಹೇಳಿ ಹೇಳ್ತದೆ ಪ್ರತಿಯೊಬ್ಬರಿಗೆ ಹೇಳ್ತದೆ ಅವರವರ ಮನಸ್ಸಾಕ್ಷಿ ನೀವೇನು ಮಾಡಿದ್ದೀರಿ ಅಂತೇಳಿ ಅದರ ಹತ್ರ ಕೇಳಿಕೊಂಡು ಕೂಡಿದಷ್ಟು ಮಟ್ಟಿಗೆ ಜೀವನದಲ್ಲಿ ಬರುವ ಎಲ್ಲ ಕಷ್ಟವನ್ನು ಸಹಿಸುವಂಥ ಶಕ್ತಿಯನ್ನು ಕೊಡು ತಂದೆ ಅಂಥೇಳಿ ಪ್ರಾರ್ಥನೆ ಮಾಡಲಿಕ್ಕೆ ಬೇಕಾಗಿ ಭಗವಂತನ ಹತ್ರ ಹೋಗಬೇಕು ದೇವಸ್ಥಾನಕ್ಕೆ ಹೋಗಬೇಕು ಗುರುಗಳ ಹತ್ರ ಹೋಗಬೇಕು ಹಿರಿಯರ ಹತ್ರ ಹೋಗಬೇಕು ಎಲ್ಲವನ್ನು ಸಹಿಸಿಕೊಂಡು ಹೋಗೋ ಶಕ್ತಿಯನ್ನು ಕೊಡು ಜೀವನದಲ್ಲಿ ಬರುವ ಎಲ್ಲ ಕಷ್ಟವನ್ನು ನಾವು ಒಂದಲ್ಲ ಒಂದು ರೀತಿಯಲ್ಲಿ ಸಹಿಸಿಕೊಂಡು ಹೋಗುವಾಗ ನಮಗೆ ಆಗುವ ಆನಂದವೇ ಬೇರೆ ನಾವು ಇಷ್ಟನ್ನು ದಾಟಿ ಬಂದಿದ್ದೇವಾ ಅಂತ ಇಂಥೆಂಥ ವಿಷಯವನ್ನೆಲ್ಲ ನಾವು ಕ್ರಾಸ್ ಮಾಡಿ ಬಂದಿದ್ದೇವಾ ಅಂತೇಳಿ ಹ್ಞೂ ಆಗ ನಮಗೆ ಈ ಪ್ರಪಂಚದಲ್ಲಿರುವ ಕೆಲವು ಕಷ್ಟಗಳೆಲ್ಲ ನೋಡುವಾಗ ಕಷ್ಟ ಅಂತಲೇ ಅನಿಸೋದಿಲ್ಲ ಕಷ್ಟ ಅಂತಲೇ ಅನಿಸೋದಿಲ್ಲ ಪ್ರಪಂಚದಲ್ಲಿ ಪ್ರತಿಯೊಬ್ಬರಿಗೆ ಒಂದೊಂದು ಡ್ಯೂಟಿ ಅಷ್ಟೇ ಆ ಡ್ಯೂಟಿ ಒಂದಲ್ಲ ಒಂದು ರೀತಿಯಲ್ಲಿ ಅದು ಆಗ್ತಾನೇ ಇರ್ತದೆ ಕರ್ಮಕ್ಕೆ ತಕ್ಕಂತೆ ಆ ಭಗವಂತ ತಿಳಿದೋ ತಿಳಿಯದೆವು ಮಾಡಿಸಿಯೇ ಮಾಡಿಸ್ತಾನೆ ನಿಮಗೆ ಅರಿವೇ ಇರುವುದಿಲ್ಲ ನೀವೆಲ್ಲಿ ಹೋಗ್ತಿದ್ದೀರಿ ಏನು ಇದ್ದೀರಿ ಯಾರನ್ನು ಸ್ಪಂದಿಸ್ತೀರಿ ಯಾರ ಹತ್ರ ಮಾತಾಡ್ತೀರಿ ಯಾರ ಹತ್ರ ಸಾಲ ಮಾಡ್ತೀರಿ ಯಾರ ಮನೇಲಿ ಊಟ ಮಾಡ್ತೀರಿ ಇದೆಲ್ಲ ನಿಮಗೆ ಗೊತ್ತಿರೋದಿಲ್ಲ ಪ್ರತಿಯೊಬ್ಬನಿಗೆ ಗೊತ್ತಿರೋದಿಲ್ಲ ಅವನ ಜೀವನದ ಪ್ರಯಾಣ ಯಾವ ರೀತಿ ಅಂತೇಳಿ ಅವನ ಜೀವನದ ಪ್ರಯಾಣಕ್ಕೆ ಏನೆಲ್ಲ ಬೇಕು ಯಾರೆಲ್ಲ ಬೇಕು ಎಲ್ಲ ವಿಷಯವನ್ನು ಭಗವಂತ ಕೊಟ್ಟಾಗಿದೆ ಇಲ್ಲಿ ಹುಡುಕ್ಲಿಕ್ಕೆ ಏನಿಲ್ಲ ನಮ್ಮ ಪ್ರಯಾಣದಲ್ಲಿ ನಾವು ಯಾವ ರೀತಿ ಪ್ರಯಾಣ ಮಾಡಬೇಕು ಎಂಬುದು ಮಾತ್ರ ಇಲ್ಲಿ ತಿಳಿಯುವಂಥ ವಿಚಾರ ಆದ ಕಾರಣ ಹೇಳೋದು ಜೀವನದಲ್ಲಿ ಬರುವ ಎಲ್ಲ ವಿಷಯವನ್ನು ಭಾಳ ಶಾಂತಿಯಿಂದ ತಾಳ್ಮೆಯಿಂದ ಸ್ವೀಕರಿಸಿಕೊಂಡು ನಗು ನಗುತ್ತಾ ಜೀವನ ಮಾಡಲಿಕ್ಕೆ ಕರೀರಿ ಜೀವನ ಸಂತೋಷವಾಗಿರ್ಬೋದು ಸುಖಮಯವಾಗಿರ್ಬೋದು ಇದೆಲ್ಲವೂ ಸತ್ಯದ ದಾರಿಯನ್ನು ಹುಡುಕಲಿಕ್ಕೆ ಬೇಕಾಗಿ ಭಗವಂತ ಕೊಟ್ಟ ದೊಡ್ಡ ಪರೀಕ್ಷೆ ಅಂತೇಳಿ ಆ ಭಗವಂತನಿಗೆ ಶರಣಾಗಿ ಇಲ್ಲದ ನಿಮ್ಮ ಅಂತರಾತ್ಮದಲ್ಲಿ ಗುರುಗಳಿದ್ದರೆ ಗುರುಗಳಿಗೆ ಶರಣಾಗಿ ಜೀವನ ನಡೆಸ್ತಾ ಬನ್ನಿ ಮುಂದುವರಿಸ್ತಾ ಹೋಗಿ ಮನುಕುಲ ಭಾಳ ಚೆನ್ನಾಗಿರ್ತದಾಗ ಸಂತೋಷವಾಗಿರ್ತದೆ ನೆಮ್ಮದಿಂದ ಇರ್ತದೆ ಆರೋಗ್ಯದಿಂದ ಇರ್ತದೆ ಒಗ್ಗಟ್ಟಿನಿಂದ ಇರ್ತದೆ ಹನ್ನೊಂದನೇ ದಿನದ ಜ್ಞಾನ ಜ್ಞಾನಬಿಂದು ಗುರುಮನೆಯ ಭಕ್ತರಿಗೆ ಗುರುಮನೆಯ ಮಕ್ಕಳಿಗೆ ಗುರುಮನೆಯಿಂದ ಪ್ರಪಂಚಕ್ಕೆ ಎಲ್ಲರಿಗೂ ಒಳ್ಳೆಯದಾಗಲಿ ಎಲ್ಲರಿಗೂ ಶುಭವಾಗಲಿ ಎಲ್ಲರಿಗೂ ಜಯವಾಗಲಿ ನಿಮ್ಮಿಂದ ಪ್ರಪಂಚಕ್ಕೇ ಒಳಿತಾಗಲಿ ತಿರುಚಿತ್ರಂಬಲಂ ಗುರುವೇ ಶರಣ ನಮಃ ಶಿವಾಯ Намашиваю, намашиваю.